ಇದು Kannada ವಾಹಿನಿ.
ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ, ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ರೈತ ಬಾಂಧವರೇ, ಮಿಶ್ರ ಅಥವಾ ಸಮಗ್ರ ಕೃಷಿ ಪದ್ಧತಿಯಲ್ಲಿ ಲಾಭದಾಯಕ ಬೆಳೆ ಪದ್ಧತಿಯ ಜೊತೆ ಜೊತೆಗೆ ಕೃಷಿ ಆಧಾರಿತ ಉಪಕಸುಬುಗಳಾದಂತಹ ಹೈನುಗಾರಿಕೆ, ರೇಷ್ಮೆ, ಮೀನುಗಾರಿಕೆ, ತೋಟಗಾರಿಕೆ, ಕೋಳಿಯನ್ನ ಸಾಕಾಣಿಕೆ ಮಾಡತಕ್ಕಂಥದ್ದು, ಆಡು ಮತ್ತು ಕುರಿ ಸಾಕಾಣಿಕೆ ಮುಂತಾದವುಗಳನ್ನು ರೈತನ ಸಂಪನ್ಮೂಲಗಳನ್ನು ಆಧರಿಸಿ ಮಣ್ಣು ಹವಾಗುಣಕ್ಕೆ ಹೊಂದಿಕೊಳ್ಳುವಂತೆ ಇವುಗಳೆಲ್ಲವನ್ನು ಅಳವಡಿಸಿಕೊಳ್ಬಹುದಾಗಿರುತ್ತೆ. ಇಂತಹ ಕೃಷಿ ಪದ್ಧತಿಗೆ ನಾವು ಮಿಶ್ರ ಕೃಷಿ ಅಥವಾ ಸಮಗ್ರ ಕೃಷಿ ಪದ್ಧತಿ ಅಂತ ಕರಿತೇವೆ. ಈ ಪದ್ಧತಿಯಲ್ಲಿ ಬೆಳೆ ಪದ್ಧತಿ ಮತ್ತು ಉಪಕಸುಬುಗಳ ನಡುವೆ ಪೂರಕ ಸಂಬಂಧವಿರೋದ್ರಿಂದ ಅಧಿಕ ನಿವ್ವಳ ಲಾಭವನ್ನ ರೈತರು ಗಳಿಸಬಹುದಾಗಿರುತ್ತೆ. ಹೆಚ್ಚಿನ ಕೆಲಸ ಸೃಷ್ಟಿಯಾಗಿ ನಿರುದ್ಯೋಗ ಸಮಸ್ಯೆಯೂ ಸಹ ದೂರವಾಗುತ್ತೆ. ದುಡಿಯುವ ಕೈಗಳಿಗೆ ಕೆಲಸ ಸಿಗುತ್ತೆ, ಮಣ್ಣಿನ ಆರೋಗ್ಯ ಸುಧಾರಣೆಯಾಗುತ್ತೆ. ಒಟ್ಟಾರೆಯಾಗಿ ಕೃಷಿ ಸುಸ್ಥಿರವಾಗಿ ರೈತನು ವರ್ಷವಿಡೀ ವರಮಾನವನ್ನ ಪಡಿಬಹುದಾಗಿರುತ್ತೆ. ತಮ್ಮ ಪರಿಸ್ಥಿತಿಗೆ ಹೊಂದಿಕೊಳ್ಳುವಂತೆ ಲಾಭದಾಯಕ ಬೆಳೆ ಪದ್ಧತಿಯ ಜೊತೆಗೆ ಕೃಷಿ ಉಪಕಸಬುಗಳನ್ನ ಆಯ್ದುಕೊಳ್ಬೇಕಾಗುತ್ತೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ತರಕಾರಿಗಳ ಬೇಸಾಯ, ಹೈನುಗಾರಿಕೆ, ಕೋಳಿ ಸಾಕಾಣಿಕೆ ಈ ಒಂದು ಉಪಕಸಬುಗಳನ್ನ ಪಟ್ಟಣ ಪ್ರದೇಶಗಳು ಸಮೀಪವಿದ್ದಲ್ಲಿ ಲಾಭದಾಯಕವಾಗಿ ಮಾಡಬಹುದು. ಯಾಕಂದ್ರೆ ಇವುಗಳ ಉತ್ಪನ್ನಗಳಿಗೆ ಅಧಿಕ ಬೇಡಿಕೆ ಇದ್ದು ಹೆಚ್ಚಿನ ಬೆಲೆ ಸಿಗ್ತಾ ಇದೆ. ತಾಂತ್ರಿಕತೆಯನ್ನ ಕೃಷಿ ಪದ್ಧತಿಯಲ್ಲಿ ಎಲ್ಲ ಅಂಗಗಳಲ್ಲಿಯೂ ಬಳಸಿಕೊಂಡು ಉತ್ಪಾದಕತೆಯನ್ನ ರೈತರು ಹೆಚ್ಚಿಸ್ಕೊಳ್ಬಹುದು. ರೈತರು ತಾಂತ್ರಿಕತೆಗಳನ್ನ ತಮ್ಮ ಅನುಭವದ ಆಧಾರದ ಮೇಲೆ ಮಾರ್ಪಾಡು ಮಾಡಿಕೊಂಡು ಹಂತ ಹಂತವಾಗಿ ಬೆಳೆಸ್ಕೊಂಡು ಹೋಗ್ಬೇಕಾಗುತ್ತೆ.
ರೈತರಿಗೆ ಒಂದೇ ಸೂರಿನಡಿ ಸಮಗ್ರ ಮಾಹಿತಿಯನ್ನು ಒದಗಿಸುವ ಏಕೈಕ ಕಾರ್ಯಕ್ರಮ ಕೃಷಿ ಮೇಳ. ನೂತನ ತಳಿಗಳು, ಸುಧಾರಿತ ಬೇಸಾಯ ಕ್ರಮಗಳು, ಕೃಷಿ ಯಂತ್ರಗಳು, ಕೃಷಿ ಪರಿಕರಗಳು, ಮೌಲ್ಯವರ್ಧಿತ ಉತ್ಪನ್ನಗಳು ಸೇರಿದಂತೆ ನೂತನ ಬೇಸಾಯ ಕ್ರಮಗಳನ್ನು ಪ್ರಾತ್ಯಕ್ಷಿಕೆಯ ಮೂಲಕ ಇಲ್ಲಿ ಮನದಟ್ಟು ಮಾಡಲಾಗುತ್ತದೆ. ಈ ಎಲ್ಲ ವಿಷಯಗಳನ್ನು ಒಂದೆಡೆ ಪಡೆದುಕೊಳ್ಳಬಲ್ಲ ಸದಾವಕಾಶ ರೈತರಿಗೆ ಮತ್ತೊಮ್ಮೆ ಒದಗಿ ಬಂದಿದೆ. ಅದುವೇ 2025ರ ಧಾರವಾಡ ಕೃಷಿ ಮೇಳ. ಇದೇ ಸೆಪ್ಟೆಂಬರ್ 13, 2025ರಿಂದ ಸೆಪ್ಟೆಂಬರ್ 16ರವರೆಗೆ ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಆಯೋಜನೆಗೊಂಡಿರುವ ಕೃಷಿ ಮೇಳದ ಘೋಷವಾಕ್ಯ ಪೌಷ್ಟಿಕ ಆಹಾರ ಭದ್ರತೆಗೆ ಮಣ್ಣಿನ ಆರೋಗ್ಯ ಮತ್ತು ಸಾಂಪ್ರದಾಯಿಕ ತಳಿಗಳು. ಈ ಬಾರಿಯ ಕೃಷಿ ಮೇಳದಲ್ಲಿ ಯಾವೆಲ್ಲ ವಿಷಯಗಳ ಕುರಿತು ಮಾಹಿತಿ ಮತ್ತು ಪ್ರಾತ್ಯಕ್ಷಿಕೆಯನ್ನು ಆಯೋಜನೆ ಮಾಡಲಾಗಿದೆ ಎಂಬುದರ ಮಾಹಿತಿಯನ್ನು ಸಂಕ್ಷಿಪ್ತವಾಗಿ ವಿವರಿಸಿದ್ದಾರೆ ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ PL Patil ಅವರು.
ತಮಗೆಲ್ಲ ತಿಳಿದಂಗೆ ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕೃಷಿ ಮೇಳ ರೈತರ ಜಾತ್ರೆ ಎಂದೇ ಪ್ರಖ್ಯಾತವಾಗಿದೆ. ಈ ವರ್ಷವೂ ಕೂಡ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ಕೃಷಿ ಮೇಳವನ್ನು ಇದೇ ಸೆಪ್ಟೆಂಬರ್ 13ರಿಂದ 16ರವರೆಗೆ ಆಯೋಜಿಸಿದ್ದೇವೆ. ಈ ಕೃಷಿ ಮೇಳದ ಶೀರ್ಷಿಕೆ ಪೌಷ್ಟಿಕ ಆಹಾರ ಭದ್ರತೆಗೆ ಮಣ್ಣಿನ ಆರೋಗ್ಯ ಮತ್ತು ಸಾಂಪ್ರದಾಯಿಕ ತಳಿಗಳು ಅಂತ ನಾವು ಶೀರ್ಷಿಕೆಯನ್ನು ಇಟ್ಕೊಂಡು ಕೃಷಿ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಕೃಷಿ ಮೇಳದ ಉದ್ಘಾಟನೆಯನ್ನು ಎರಡನೇ ದಿವಸ ಬೀಜ ಮೇಳ, ಫಲಪುಷ್ಪ ಮತ್ತು ಕೀಟ ಪ್ರಪಂಚದ ಉದ್ಘಾಟನೆಯನ್ನು ಘನವೆತ್ತ ರಾಜ್ಯಪಾಲರಾದ ಥಾವರ್ಚಂದ್ ಗೆಹ್ಲೋಟ್ರವರು ನೆರವೇರಿಸಲಿದ್ದಾರೆ. ಮೂರನೇ ದಿವಸ ಅಂದರೆ ಸೋಮವಾರ 15ನೇ ತಾರೀಕಿನಂದು ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕೃಷಿ ಮೇಳದ ಉದ್ಘಾಟನೆಯನ್ನು ವಿದ್ಯುಕ್ತವಾಗಿ ನೆರವೇರಿಸಲಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ನಮ್ಮ ಮಾನ್ಯ ಕೃಷಿ ಸಚಿವರು ಆದಂಥ ಸನ್ಮಾನ್ಯ ಶ್ರೀ ಚಲುವರಾಯ ಸ್ವಾಮಿಯವರು ಮತ್ತು ಇನ್ನುಳಿದ ನಮ್ಮ ಉತ್ತರ ಕರ್ನಾಟಕದ 7 ಜಿಲ್ಲೆಯ ಎಲ್ಲ ಸಚಿವರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ನಮ್ಮ ಕೇಂದ್ರ ಸರ್ಕಾರದ ಸಚಿವರು ಮತ್ತು ವಿಧಾನ ಪರಿಷತ್ತಿನ ಸಭಾಪತಿಗಳಾದಂಥ ಸನ್ಮಾನ್ಯ ಹೊರಟ್ಟಿಯವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ 4 ದಿನದ ಕೃಷಿ ಮೇಳದಲ್ಲಿ ಉಪನ್ಯಾಸಗಳು ವಿವಿಧ ವಿಷಯಗಳಲ್ಲಿ ನಡೀತಾ ಇದ್ದಾವೆ. ಮುಖ್ಯವಾಗಿ ಈ ವರ್ಷದ ಶೀರ್ಷಿಕೆಯಾದ ಪೌಷ್ಟಿಕ ಆಹಾರದ ಬಗ್ಗೆ ಏನು ಸಂಪನ್ಮೂಲ ವ್ಯಕ್ತಿಗಳಿಂದ ಚರ್ಚೆ ಮತ್ತು ಉಪನ್ಯಾಸ ಇರ್ತದೆ. ಎರಡನೆಯ ಮುಖ್ಯವಾದ ಉಪನ್ಯಾಸ ಅಂತಂದರೆ ಮಣ್ಣಿನ ಆರೋಗ್ಯದ ಬಗ್ಗೆ. ಮೂರನೆಯದು ಸಾಂಪ್ರದಾಯಿಕ ತಳಿಗಳು. ಆಮೇಲೆ ನಾಲ್ಕನೆಯದು ವಿಷಯ ಏನಪ್ಪ ಅಂತಂದರೆ ಎಣ್ಣೆಕಾಳು ಮತ್ತು ಆಹಾರ ಧಾನ್ಯಗಳ ಬಗ್ಗೆ ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಇರ್ತದೆ. ಸೊ ಇದಲ್ಲದೆ ಪ್ರತಿ ದಿವಸ ಮಧ್ಯಾಹ್ನ ರೈತರಿಂದ ರೈತರಿಗೆ ಕಾರ್ಯಕ್ರಮ ಇರ್ತದೆ. ಆಮೇಲೆ ಪ್ರತಿ ಜಿಲ್ಲೆಯಿಂದ ಯಶಸ್ವಿ ರೈತರಿಗೆ ಮತ್ತು ರೈತ ಮಹಿಳೆಯರಿಗೆ ನಾವು ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಆಯ್ದ ರೈತರಿಗೆ 15ನೇ ತಾರೀಕಿನಂದು ಉದ್ಘಾಟನೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಿದ್ದಾರೆ. ಈ ಒಂದು ಕೃಷಿ ಮೇಳದಲ್ಲಿ ಎಲ್ಲ ಪರಿಕರಗಳ ಒಂದು ಪ್ರದರ್ಶನಕ್ಕೆ ನಾವು ಸುಸಜ್ಜಿತವಾಗಿ ಏರ್ಪಾಡನ್ನು ಮಾಡಿದ್ದೇವೆ. ಸುಮಾರು 600ರಿಂದ 650 ಮಳಿಗೆಗಳನ್ನು ನಿರ್ಮಾಣ ಮಾಡಿ ಅವುಗಳನ್ನು ಏನು ವರ್ಗೀಕೃತ ಮಾಡಿ ಔಷಧ ಮಳಿಗೆಗಳು ಬೇರೆ, ಗೊಬ್ಬರದ ಮಳಿಗೆಗಳು ಬೇರೆ, ಬೀಜದ ಮಳಿಗೆಗಳು ಬೇರೆ, ಕೃಷಿ ಯಂತ್ರೋಪಕರಣಗಳ ಮಳಿಗೆಗಳು ಬೇರೆ, ಹೀಗೆ ನಾವು ಮಳಿಗೆಗಳನ್ನು ಸುಸಜ್ಜಿತವಾಗಿ ನಿರ್ಮಾಣ ಮಾಡಿ ಅವುಗಳನ್ನು ಆಗಲೇ ವಿವಿಧ ಕಂಪನಿಗಳಿಗೆ ಕೊಡಮಾಡಲಾಗಿದೆ. ಆಮೇಲೆ ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಎಲ್ಲ ವಿಷಯದ ತಜ್ಞರು ಅಲ್ಲಿ ಕುಳಿತು ರೈತರಿಗೆ ವಿಶೇಷವಾಗಿ ಅವರ ವಿವಿಧ ಬೆಳೆಗಳಲ್ಲಿ ಮತ್ತು ವಿವಿಧ ಕೃಷಿಯಲ್ಲಿ ವಿವಿಧ ಉಪಕಸಬುಗಳಲ್ಲಿ ಅವರು ಒಬ್ಬರಿಗೊಬ್ಬರು ವಿಜ್ಞಾನಿಗಳ ಜೊತೆ ಚರ್ಚೆ ಮಾಡಿ ತಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಅವಕಾಶವಿದೆ. ಮತ್ತು ಇನ್ನೊಂದು ಮುಖ್ಯವಾದ ಫಲಪುಷ್ಪ ಪ್ರದರ್ಶನ ಮತ್ತು ವಿಸ್ಮಯಕಾರಿ ಕೀಟ ಪ್ರಪಂಚದ ಪ್ರದರ್ಶನವೂ ಕೂಡ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಇರ್ತದೆ. ಆಮೇಲೆ ಅಲ್ಲಿ ನಿರಂತರವಾಗಿ ಎಲ್ಲ ಕೃಷಿ ವಿಶ್ವವಿದ್ಯಾಲಯದ ಎಲ್ಲ ತಂತ್ರಜ್ಞಾನಗಳ ಬಗ್ಗೆ ವಿಡಿಯೋ ಚಿತ್ರ ನಿರಂತರವಾಗಿ ನಡೀತಾ ಇರ್ತದೆ. ಸೊ ಹೀಗೆ ಕೃಷಿ ಮೇಳದ ಎಲ್ಲ ಉಪಯೋಗಗಳನ್ನು ನಮ್ಮ ರೈತ ಬಾಂಧವರು ಬರೀ ಧಾರವಾಡ ಜಿಲ್ಲೆಯ ಸುತ್ತಮುತ್ತಲಿನದವರು ಅಷ್ಟೇ ಅಲ್ಲ, ಸಮಗ್ರ ಕರ್ನಾಟಕದ ರೈತ ಬಾಂಧವರು, ತಮಿಳುನಾಡಿನಿಂದ ಬರುವಂಥ ರೈತ ಬಾಂಧವರು, ತೆಲಂಗಾಣ, ಆಂಧ್ರ ಪ್ರದೇಶ ಮತ್ತು ಮಹಾರಾಷ್ಟ್ರದಿಂದ ಬರುವಂಥ ಎಲ್ಲ ರೈತ ಬಾಂಧವರು ಇದರ ಉಪಯೋಗ ಪಡೆದುಕೊಳ್ಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತೇನೆ. ಮತ್ತು ದೂರದಿಂದ ಬರುವಂಥ ರೈತರಿಗೆ ವಸತಿ ಸೌಕರ್ಯ ಇದೆ. ಒಂದು ದಿವಸ ಬಂದು ಅವಸರ ಅವಸರವಾಗಿ ನೋಡಿ ಹೋಗಲಾರ್ದನೆ ತಾವು ವಸತಿಯನ್ನು ಮಾಡಿ ಮರುದಿವಸನೂ ಕೂಡ ಚೆನ್ನಾಗಿ ಕೃಷಿ ಮೇಳವನ್ನು ಎಲ್ಲ ಸ್ಟಾಲ್ಗಳನ್ನು ನೋಡಿಕೊಂಡು ತಿಳಿದುಕೊಂಡು ತಾವು ಹೋಗಬೇಕಾಗಿ ವಿನಂತಿ. ಈ ಒಂದು ಕೃಷಿ ಮೇಳದಲ್ಲಿ ಹಿಂಗಾರಿ ಬೆಳೆಗಳಿಗೆ ಬೇಕಾಗುವಂಥ ಬೀಜಗಳು, ಮುಖ್ಯವಾಗಿ ಹಿಂಗಾರಿ ಜೋಳ, ಕಡಲೆ, ಕುಸುಬೆ, ಗೋಧಿ ವಿವಿಧ ತಳಿಗಳಲ್ಲಿ ಬೀಜೋತ್ಪಾದನೆಯನ್ನು ಮಾಡಿ ಆ ಬೀಜಗಳನ್ನು ನಾವು ರೈತರಿಗೆ ಕೊಡಮಾಡ್ತಾ ಇದ್ದೇವೆ. ಬೀಜೋತ್ಪಾದನೆ ಮಾಡುವಂಥ ರೈತರು ಕೃಷಿ ಮೇಳ ಆದ ನಂತರ ಬೀಜೋತ್ಪಾದನೆಯನ್ನು ಮಾಡಲಿಕ್ಕೆ ನಮ್ಮ ಬೀಜ ಘಟಕದ ಏನು ಸದಸ್ಯರಾಗಿ ಬೀಜೋತ್ಪಾದನೆಯನ್ನು ಕೂಡ ತಾವು ಕೈಗೊಳ್ಳಬೇಕು, ತಮ್ಮ ಕುಟುಂಬದ ಆರ್ಥಿಕ ಸಬಲೀಕರಣ ಮಾಡಿಕೊಳ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ಕೃಷಿ ಮೇಳಕ್ಕೆ ಬರುವಂಥ ಎಲ್ಲ ರೈತರಿಗೆ ಧಾರವಾಡ ಹಳೆ ಬಸ್ ಸ್ಟ್ಯಾಂಡು ಮತ್ತು ಹೊಸ ಬಸ್ ಸ್ಟ್ಯಾಂಡಿನಿಂದ ನಿರಂತರವಾಗಿ ಸಾರಿಗೆ ವ್ಯವಸ್ಥೆ ಇರ್ತದೆ. ಕೃಷಿ ಮೇಳಕ್ಕೆ ಬಂದ ನಂತರ ಅಲ್ಲಿ ನಮ್ಮ ಪೂರ್ತಿ ಕೃಷಿ ಮೇಳದ ಆವರಣವನ್ನು ವಿಮೆಗೆ ಅಳವಡಿಸಿದ್ದೇವೆ. ಅಲ್ಲಿ ಉಚಿತ ವೈದ್ಯಕೀಯ ಸೌಲಭ್ಯ ಇರ್ತದೆ ಮತ್ತು ಎಲ್ಲ ರೀತಿಯಿಂದ ಹೆಣ್ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಿಗೆ ಬೇರೆ ಬೇರೆ ಶೌಚಾಲಯದ ವ್ಯವಸ್ಥೆಯೂ ಕೂಡ ಇರ್ತದೆ. ಹಿರಿಯ ನಾಗರಿಕರಿಗೆ ಕೃಷಿ ಮೇಳ ನೋಡಿ ದಣಿವಾದಾಗ ಅಲ್ಲಲ್ಲಿ ಕೆಲವೊಂದು ಸ್ಟಾಲ್ಗಳನ್ನು ಬಿಟ್ಟಿರ್ತೇವೆ ನಾವು. ಅಲ್ಲಿ ನೀರಿನ ವ್ಯವಸ್ಥೆ ಇರ್ತದೆ. ಅಲ್ಲಿ ಕೂತ್ಕೊಂಡು ದಣಿವಾರಿಸ್ಕೊಂಡು ಮತ್ತು ತಾಯಂದಿರು ಚಿಕ್ಕ ಮಕ್ಕಳನ್ನು ಕರೆದುಕೊಂಡು ಬಂದಾಗ ಅವರಿಗೆ ತಾವು ಹಾಲು ಉಣಿಸುವ ವ್ಯವಸ್ಥೆಯನ್ನು ಕೂಡ ಅಲ್ಲಿ ಕೆಲವೊಂದು ಸ್ಟಾಲ್ಗಳನ್ನು ನಾವು ಬಿಟ್ಟಿರ್ತೇವೆ. ಅದಕ್ಕೆ ದಯವಿಟ್ಟು ಈ ವ್ಯವಸ್ಥೆಯನ್ನು ಕೂಡ ತಾವು ಉಪಯೋಗ ಮಾಡಿಕೊಳ್ಳ್ರಿ. ನಮ್ಮ ಕೃಷಿ ವಿಶ್ವವಿದ್ಯಾಲಯದ 8 ಬಸ್ಸುಗಳನ್ನು ಡಾಕ್ಟರ್ SW ಮೆಣಸಿನಕಾಯಿ ಒಂದು ಸರ್ಕಲ್ ಇದೆ ಅಲ್ಲಿ ಕೃಷಿ ವಿಶ್ವವಿದ್ಯಾಲಯಗಳ ಒಳಗಡೆ ಬಂದ ನಂತರ ಆ ಡಾಕ್ಟರ್ SW ಮೆಣಸಿನಕಾಯಿ ಸರ್ಕಲ್ದಿಂದ 8 ಬಸ್ಸುಗಳ ವ್ಯವಸ್ಥೆ ಕ್ಷೇತ್ರ ತಾಕುಗಳಿಗೆ ಭೇಟಿಗಾಗಿ ಮೀಸಲಾಗಿ ಇಟ್ಟಿದ್ದೇವೆ. ತಾವು ಬರೀ ಸ್ಟಾಲ್ಗಳನ್ನು ನೋಡಲಾರ್ದೆ ಕ್ಷೇತ್ರ ಪ್ರಯೋಗಕ್ಕೂ ಕೂಡ ಭೇಟಿ ನೀಟ್ಟು ಹೊಸ ಹೊಸ ತಂತ್ರಜ್ಞಾನಗಳ ಅರಿವನ್ನು ಮಾಡಿಕೊಳ್ಳ್ರಿ ಅಂತ ನಾನು ತಮ್ಮಲ್ಲಿ ಮತ್ತೊಮ್ಮೆ ಸವಿನಯ ಪ್ರಾರ್ಥನೆಯನ್ನು ಮಾಡಿಕೊಳ್ತೇನೆ. ಧನ್ಯವಾದ.
ಇತ್ತೀಚೆಗೆ ಬೆಂಗಳೂರಿನ ಕೃಷಿ ತಂತ್ರಜ್ಞರ ಸಂಸ್ಥೆಯಲ್ಲಿ ಮುಕ್ತ ವ್ಯಾಪಾರ ಒಪ್ಪಂದ, ದೇಶದ ಕೃಷಿ ವಹಿವಾಟಿನ ಹಿತಾಸಕ್ತಿ ರಕ್ಷಣೆ ಕುರಿತು ರಾಷ್ಟ್ರಮಟ್ಟದ ಒಂದು ದಿನದ ವಿಚಾರ ಸಂಕಿರಣ ನಡೆಯಿತು. ಬೆಂಗಳೂರಿನ ಐಎಟಿಯ ಅಧ್ಯಕ್ಷರಾಗಿರುವ AB Patil ಅವರು ಕೃಷಿ ತಂತ್ರಜ್ಞರ ಸಂಸ್ಥೆಯಿಂದ ಆಯೋಜನೆಗೊಂಡಿದ್ದ ವಿಚಾರ ಸಂಕಿರಣದ ಉದ್ದೇಶವನ್ನು ತಿಳಿಸಿದರು.
ನಾವು ಈ ದಿವಸ ಬೆಂಗಳೂರಿನ ಕ್ಯೂನ್ಸ್ ರಸ್ತೆಯಲ್ಲಿರ್ತಕ್ಕಂಥ ಕೃಷಿ ತಂತ್ರಜ್ಞಾನ ಸಂಸ್ಥೆಯಲ್ಲಿದ್ದೇವೆ. ಈ ಸಂಸ್ಥೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ರೈತಪರ ಉಪಯೋಗಿ ಕಾರ್ಯಕ್ರಮಗಳನ್ನು ಪ್ರತಿ ತಿಂಗಳು ಪ್ರತಿ ವಾರವೂ ಸಹ ನಡೆಸ್ತಾ ಇರ್ತಾರೆ. ಸಾಕಷ್ಟು ಈ ಒಂದು ಕಾರ್ಯಕ್ರಮಗಳು ರೈತರ ಪರವಾಗಿದ್ದಾವೆ. ತಂತ್ರಜ್ಞಾನಗಳು ಮತ್ತು ಸಂಶೋಧನೆಗಳು, ಹೊಸ ಹೊಸ ಆವಿಷ್ಕಾರಗಳು, ಸುಧಾರಿತ ಬೇಸಾಯ ಪದ್ಧತಿಗಳು, ಈ ಬಗ್ಗೆ ಎಲ್ಲವೂ ಸಹ ಈ ಒಂದು ಕೃಷಿ ತಂತ್ರಜ್ಞಾನ ಸಂಸ್ಥೆಯಲ್ಲಿ ಸಾಕಷ್ಟು ಉಪಯೋಗಕಾರಿಯಾದಂತಹ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇರೋದ್ರಿಂದ ಈ ದಿವಸ ಒಂದು ಕಾರ್ಯಾಗಾರ ನಡೀತಾ ಇದೆ. ಈ ಒಂದು ಸಂಸ್ಥೆಯ ಅಧ್ಯಕ್ಷರಾದಂತಹ AB ಪಾಟೀಲ್ರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ AB ಪಾಟೀಲ್ರಿಗೆ.
ನಮಸ್ಕಾರ ಸರ್. ಪ್ರಪ್ರಥಮವಾಗಿ ದೂರದರ್ಶನದ Chandana Vahiniಯ ವೀಕ್ಷಕರಿಗೆ ಕೃಷಿ ತಂತ್ರಜ್ಞರ ಸಂಸ್ಥೆಯ ಪರವಾಗಿ ನನ್ನ ನಮಸ್ಕಾರಗಳು.
ಈ ಒಂದು ಸಂಸ್ಥೆಯಲ್ಲಿ ಪ್ರತಿದಿನವೂ ಸಹ, ಪ್ರತಿ ವಾರವೂ, ಪ್ರತಿ ತಿಂಗಳು ಸಾಕಷ್ಟು ಒಂದಲ್ಲ ಒಂದು ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಅವೆಲ್ಲ ರೈತ ಪರವಾಗಿರ್ತವೆ. ಏನೇ ಒಂದು ಸಂಶೋಧನೆ ಆಗ್ಬೋದು ಅಥವಾ ಆವಿಷ್ಕಾರಗಳಾಗ್ಬೋದು. ಈ ಒಂದು ದಿನದ ಈ ಕಾರ್ಯಾಗಾರದ ಮೂಲ ಉದ್ದೇಶ ಏನು ಅಂತೀರಿ?
ಒಂದು ತುಂಬ ಪ್ರಥಮವಾದ ಪ್ರಶ್ನೆಯನ್ನು ಇಟ್ಟಿದ್ದಾರೆ. ನಾವು ಅನೇಕ ವಿಚಾರ ಸಂಕಿರಣಗಳನ್ನು, ಎಕ್ಸಿಬಿಷನ್ಗಳನ್ನು ಇಲ್ಲಿ ನಾವು ರೈತರಿಗೋಸ್ಕರ ಆಯೋಜನೆ ಮಾಡ್ತಾ ಇರ್ತೀವಿ. ಇವತ್ತು ವಿಶೇಷವಾಗಿ ನಮ್ಮ ದೇಶದ ಎಕ್ಸ್ಪೋರ್ಟನ್ನು, ರಫ್ತನ್ನು ಹೆಚ್ಚಿಸಿ ಮಾಡಲಿಕ್ಕೆ, ಇದು ಒಂದು ರಫ್ತನ್ನು, ಕೃಷಿ ರಫ್ತನ್ನು ಹೆಚ್ಚು ಮಾಡಲಿಕ್ಕೆ ಒಂದು ವಿಶೇಷ ಆಯೋಜನೆ ಕಾರಣ ಅಂದರೆ ಮುಕ್ತ ವ್ಯಾಪಾರ ಒಪ್ಪಂದ ಮತ್ತು ಕೃಷಿ ವಹಿವಾಟಿನ ಹಿತರಕ್ಷಣೆ. So free trade agreement protecting the interest of Indian agri business. ಈ ಒಂದು ವಿಷಯ ಬ್ರೈನ್ ಸ್ಟಾರ್ಮಿಂಗ್ ಸೆಷನ್ ನಾವು ಆಯ್ಕೆ ಮಾಡಿಕೊಳ್ಳೋದು ಯಾಕೆಂದರೆ, ಮೊದಲನೇದಾಗಿ ಅನೇಕ ರಾಷ್ಟ್ರಗಳು, ಕೆಲವೊಂದು ವಿಶೇಷವಾಗಿ ಬಲಿಷ್ಠ ರಾಷ್ಟ್ರಗಳು, ಅಮೇರಿಕಾದಂಥ ರಾಷ್ಟ್ರಗಳು ನಮ್ಮ ರಫ್ತಿನ ಮೇಲೆ, ನಮ್ಮ ಕೃಷಿ ರಫ್ತಿನ ಮೇಲೆ, ವಿಶೇಷವಾಗಿ ಎಲ್ಲ ರಫ್ತಿನ ಮೇಲೆ ಮೊದಲು 25%, ಆಮೇಲೆ 50% ಸುಂಕವನ್ನು ನಿಗದಿ ಮಾಡಿರೋದ್ರಿಂದ ಎಲ್ಲೋ ಒಂದು ಕಡೆ ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈ ನಮ್ಮ ದೇಶ, ನಾವು ಜೂನಿಯರ್ ಪಾರ್ಟ್ನರ್ ಅಂತ ಅಲ್ಲ, ದೇಶ ಸಶಕ್ತವಾಗಿದೆ. ಇದು ನವಭಾರತವಾಗಿದೆ. ಇಲ್ಲಿ ಕೃಷಿಕರು, ಕೃಷಿ ವಿಜ್ಞಾನಿಗಳು ಮತ್ತು ಕೃಷಿ ನೀತಿ ನಿರೂಪಕರು ಎಲ್ಲರೂ ಸೇರಿ ಕೃಷಿಯನ್ನ ಸದೃಢಗೊಳಿಸಿದ್ದಾರೆ. ಇನ್ನೂ ಸಬಲತೆಯನ್ನು ಮಾಡಬೇಕಾಗಿದೆ. ಈಗ ನೋಡಿ, ಇಡೀ ರಾಷ್ಟ್ರದ ವಿವಿಧ ಪದಾರ್ಥಗಳ ಉತ್ಪನ್ನಗಳ ಹೋದ ವರ್ಷದ ಈ ವರ್ಷಕ್ಕೆ 1% ಮಾತ್ರ ರಫ್ತಿನಲ್ಲಿ ವೃದ್ಧಿಯಾಗಿದೆ. ಆದರೆ ಕೃಷಿ ಉತ್ಪನ್ನಗಳ ರಫ್ತಿನಲ್ಲಿ 2020-21ರ 6.5%ರಷ್ಟು ಕೃಷಿ ಉತ್ಪನ್ನಗಳ ರಫ್ತು ಹೆಚ್ಚಾಗ್ತಾ ಇದೆ. ಇವತ್ತು ನಾವು ನಮ್ಮ ರಾಷ್ಟ್ರದಲ್ಲಿ ಕೃಷಿ ಉತ್ಪನ್ನಗಳ ರಫ್ತನ್ನು ಸುಮಾರು $50 ಬಿಲಿಯನ್ ವರ್ತದಷ್ಟು ನಾವು ರಫ್ತು ಮಾಡ್ತಾ ಇದ್ದೇವೆ. ಈ ಪ್ರತಿ ವರ್ಷ 6.5% ಗ್ರೋತ್ ರೇಟನ್ನು ನೋಡಿದಾಗ 2030ಕ್ಕೆ ಕೇಂದ್ರ ಸರ್ಕಾರ $100 ಬಿಲಿಯನ್ ಕೃಷಿ ಉತ್ಪನ್ನಗಳನ್ನು ನಾವು ರಫ್ತು ಮಾಡ್ಕೋಬೇಕು ಅಂತಕ್ಕಂಥ ಒಂದು ಗುರಿ ಹಾಕಿಕೊಂಡಿದೆ. ಈಗ ನಾವು ಇಲ್ಲಿಯವರೆಗೆ ಏನ್ ಮಾಡ್ತಿದ್ವಿ, ಬಲಿಷ್ಠ ರಾಷ್ಟ್ರಗಳನ್ನು ಹೇಳಿದ ತಕ್ಷಣ ನಾವು ಆ ಒಂದು ಕಂಡೀಷನ್ಗಳಿಗೆ ಒಪ್ತಕ್ಕಂಥ ಪರಿಸ್ಥಿತಿ ಇತ್ತು. ಆದರೆ ಇವತ್ತು ಸಶಕ್ತ ಭಾರತ ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮ್ಮ ರೈತ ಉತ್ಪಾದಕರಿಗೆ, ರೈತ ರಫ್ತುದಾರರಿಗೆ, ಕೃಷಿ ವ್ಯವಹಾರ ಮಾಡ್ತಕ್ಕಂಥವರಿಗೆ ತೊಂದರೆ ಆಗದಂತೆ, ಈಗ ಒಂದು ದೇಶ ನಮ್ಮ ಮೇಲೆ ನಿರ್ಬಂಧನ ಹಾಕಿದಾಗ ಬೇರೆ ಯಾವ ರಾಷ್ಟ್ರಗಳಿಗೆ ನಾವು ಆ ಒಂದು ರಫ್ತನ್ನ ಮಾರ್ಗವನ್ನು ಬದಲಾಯಿಸಿ ನಾವು ಒದಗಿಸಬೇಕು. ಇದು ಒಂದು. ಇಂಥ ದೃಷ್ಟಿನಲ್ಲಿ ಸ್ವಲ್ಪ ಸಮಯದಲ್ಲಿ ಸಂದಿಗ್ಧ ಪರಿಸ್ಥಿತಿ ಇದೆ. ಬಟ್ ಇಂಥ ದೃಷ್ಟಿನಲ್ಲಿ ಸಮಯದಲ್ಲಿ ಈ ಯಾವಾಗ ನೀವು ಒಂದು ಸ್ಪ್ರಿಂಗ್ ಅನ್ನ ಎಷ್ಟು ಒತ್ತಿರಲ್ಲ ಬಿಟ್ರೆ ಬಹಳ ಎತ್ತರಕ್ಕೆ ಜಿಗಿತದೆ. ಹಾಗೆ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಇವತ್ತು ಡೆಡ್ ಎಕಾನಮಿ ಅಂತ ಹೇಳ್ತಾ ಇದ್ದಾರೆ. ಆದರೆ ನಮ್ಮದು ಕಳೆದ 5 ತ್ರೈಮಾಸಿಕಗಳಲ್ಲಿ ನಮ್ಮ ದೇಶದ GDP growth ಅತಿ ಹೆಚ್ಚು ಇಂದಿನವರೆಗೆ 7.8%, 7.8% ಗ್ರೋತ್ ಇರೋದ್ರಿಂದ 60% 30 ವರ್ಷದ ಕೆಳಗಿನ ಯುವಕರಿರುವುದರಿಂದ ಇವತ್ತು ಅಮೆರಿಕ ದೇಶದಲ್ಲಿ ಅತ್ಯಂತ ಪ್ರಬಲವಾದಂತಹ ಹುದ್ದೆಗಳಲ್ಲಿ 600 MNCಗಳಲ್ಲಿ 60 MNCಗಳಲ್ಲಿ ನಮ್ಮ ಭಾರತೀಯರೇ CEO ಇರೋದ್ರಿಂದ ಇಂಥ ಸಂದರ್ಭದಲ್ಲಿ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಒಟ್ಟಾರೆಯಾಗಿ GSTಗಳನ್ನು ಕೂಡ ಇಳಿಕೆ ಮಾಡಿ ಯಾವ ರೀತಿಯಾಗಿ ನಮ್ಮ ರಫ್ತುದಾರರಿಗೆ, ಉತ್ಪಾದಕರಿಗೆ, ವ್ಯಾಪಾರಸ್ಥರಿಗೆ ಸಡನ್ ಒಂದು ಶಾಕ್ ಆಗಬಾರದು ಅಂತ ಮುಂದಾಲೋಚನೆಯಿಂದ ಮಾಡಿರೋದ್ರಿಂದ ಈ ಒಂದು ಕೃಷಿ ರಫ್ತನ್ನು ಇಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ವೃದ್ಧಿ ಮಾಡಬೇಕು, ಅದಕ್ಕೆ ನಾವು ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಅಗ್ರಿಕಲ್ಚರ್ ಎಕ್ಸ್ಪೋರ್ಟ್ ವಿಭಾಗದಲ್ಲಿ, ರಫ್ತು ವಿಭಾಗದಲ್ಲಿ ಯಾರ್ಯಾರು ಕೆಲಸ ಮಾಡ್ತಕ್ಕಂಥ ಸಂಸ್ಥೆಗಳಿದ್ದಾವೆ. ಒಂದು ಮೊದಲನೇದಾಗಿ ನಾವು ಈಗ ರೀಜನಲ್ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಫಾರ್ಮರ್ ಚೀಫ್ ಜನರಲ್ ಮ್ಯಾನೇಜರ್ ಬಂದಿದ್ದಾರೆ. ಆಮೇಲೆ ರೀಜನಲ್ ಹೆಡ್ಡು ನಮ್ಮ EXIM import export bank of ಇಂಡಿಯಾದವ್ರು ಬಂದಿದ್ದಾರೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಅವ್ರನ್ನ ಕರೆದಿದ್ದೇವೆ. Institute of socio economic change ಅವ್ರನ್ನ ಕರೆದಿದ್ದೇವೆ. ಮತ್ತು ರಫ್ತನ್ನ ಸಂಸ್ಕರಣೆ ಮಾಡಿದ ಪದಾರ್ಥಗಳನ್ನ ಹೆಚ್ಚು ಮಾಡ್ತಕ್ಕಂಥ ಅಪೇಡಾ ಸಂಸ್ಥೆಯನ್ನು ಕರೆದಿದ್ದೇವೆ. ಯಾವ ಯಾವ ದೇಶಗಳಲ್ಲಿ ಯಾವ ಯಾವ ಕೃಷಿ ಪದಾರ್ಥಗಳಿಗೆ ಬೇಡಿಕೆ ಇದೆ ಅಂತಕ್ಕಂಥ ನಿರ್ಧಾರ ಮಾಡ್ತಕ್ಕಂಥ Director General of Foreign Trade ಅಂತ DGFT ಅವ್ರನ್ನ ಕರೆದಿದ್ದೇವೆ. ಸೊ ಈ ಕಪೆಕ್ದಲ್ಲಿ ಇರ್ತಕ್ಕಂಥ ಯಾರ್ಯಾರು ಆಸಕ್ತರು ರಿಜಿಸ್ಟರ್ಡ್ ಅಪೇಡಾದಲ್ಲಿ ಮತ್ತು ಕಪೆಕ್ನಲ್ಲಿ PMFM ಯೋಜನೆ ಮೂಲಕ ರಿಜಿಸ್ಟರ್ಡ್ ಎಕ್ಸ್ಪೋರ್ಟ್ಗಳನ್ನು ಕರೆದಿದ್ದೇವೆ. Institute of agri business, agri economics, dairy technology, biotechnology ಅಂತ ವಿದ್ಯಾರ್ಥಿಗಳು ಮತ್ತು ವಿಜ್ಞಾನಿಗಳನ್ನು ಕೂಡ ಕರೆದಿದ್ದೇವೆ. ಇದಲ್ಲದೆ ಬಡ್ಡಿಂಗ್ ಎಂಟರ್ಪ್ರಿನರ್ಸ್ ಇವನ್ನೆಲ್ಲರೂ ಸೇರಿ ಮತ್ತು ನಮ್ಮ ಕೃಷಿ ಸಂಸ್ಥೆಯ ಆಜೀವ ಸದಸ್ಯರು ಎಲ್ಲರೂ ಸೇರಿ ಒಂದೇ ಪ್ಲಾಟ್ಫಾರ್ಮ್ ಅಡಿಯಲ್ಲಿ ಒಂದು ಚಿಂತನ ಮಂಥನ ಒಂದು ಕಾರ್ಯಕ್ರಮ ಮಾಡಿ ಈ ಒಂದು FTA ಅಂದರೆ ಮುಕ್ತ ವ್ಯಾಪಾರ ಒಪ್ಪಂದವನ್ನು ಮಾಡಿಕೊಳ್ಳುವ ಸಂದರ್ಭದಲ್ಲಿ ಈಗಾಗಲೇ ನಮ್ಮ ದೇಶದಲ್ಲಿ ಹಲವಾರು ರಾಷ್ಟ್ರಗಳು, ಕನಿಷ್ಠ 40 ರಾಷ್ಟ್ರಗಳು ನಮ್ಮ ದೇಶದಲ್ಲಿ ಮುಕ್ತ ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳಿಕ್ಕೆ ಮುಂದೆ ಬರ್ತಾ ಇದ್ದಾವೆ. ಎಂದೂ ನಾವು ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಸೊ ಇಂಥ ಒಂದು ಸಮಯದಲ್ಲಿ ಈ 40 ರಾಷ್ಟ್ರಗಳಿಗೆ ನಾವು ಎಕ್ಸ್ಪೋರ್ಟ್ ಮಾಡಿದಾಗ ಸ್ವಲ್ಪ ಒಪ್ಪಂದಗಳಾಗೋರಿಗೆ ಸಮಯ ಆಗುತ್ತೆ. ಆದರೆ ಶಾರ್ಟ್ ಟರ್ಮ್ ಪೇನ್ ಏನಿದೆಯಲ್ಲ, this will be definitely result to long term gains. So ಆದ್ದರಿಂದ ಈ ಒಂದು ಒಪ್ಪಂದ ಮಾಡುವಾಗ ಸವಾಲುಗಳೇನು, ಈ ಸವಾಲುಗಳಲ್ಲಿ ಅವಕಾಶಗಳೇನು, ಇಂಥ ಸಂದರ್ಭದಲ್ಲಿ ಅವಕಾಶಗಳನ್ನು ಸಂಪೂರ್ಣವಾಗಿ ಬಳಸಿಕೊಂಡು ನಮ್ಮಲ್ಲಿರ್ತಕ್ಕಂಥ ಎಕ್ಸ್ಪೋರ್ಟರ್ಸು, ಇಂಪೋರ್ಟರ್ಸು ಮತ್ತು ನೀತಿ ಪಾಲಿಸಿ ಮೇಕರ್ಸು ಯಾವ ರೀತಿಯಾಗಿ ಸಲಹೆಗಳನ್ನು ನಾವು ಎಕ್ಸ್ಪೋರ್ಟ್ ಮಾಡೋರು ಕೊಡಬೇಕು ಮತ್ತು ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ಯಾವ ರೀತಿಯಾಗಿ ಬೆಳೆಸಬೇಕು. ವಿಶೇಷವಾಗಿ ನಾವು ಎಂಟೈರ್ ವರ್ಲ್ಡಲ್ಲಿ ಜಾಗತಿಕವಾಗಿ ಹಾಲಿನ ಉತ್ಪಾದನೆಯಲ್ಲಿ ನಂಬರ್ 1 ಇದ್ದೀವಿ. ಬಟ್ ಹಾಲಿನ ಉತ್ಪಾದನೆಗಳಿಗೆ ನಾವು ಬೇರೆ ರಾಷ್ಟ್ರದ ಉತ್ಪನ್ನಗಳನ್ನು ಫ್ರೀಯಾಗಿ ಒಳಗೆ ಬಿಡಬೇಕಾ ಬಿಡಬಾರ್ದಾ, ಅಥವಾ ಜೆನೆಟಿಕಲಿ ಮಾಡಿಫೈಡ್ ಆರ್ಗ್ಯಾನಿಸಮ್ಸ್ ಲೈಕ್ ಈಗ ಅವ್ರದ್ದು ಅಮೆರಿಕಾದಲ್ಲಿ GMO corn ಇದೆ, GMO soya ಇದೆ, ಅವುಗಳನ್ನು ನಾವು ಆಮದುಗಳನ್ನು ಫ್ರೀ ಟ್ರೇಡ್ ಆಗಿ ಮಾಡ್ಕೋಬೇಕಾ ಅಥವಾ ಕೆಲವೊಂದು ಕಂಡೀಷನ್ಗಳನ್ನು ಹಾಕಿ ಮಾಡ್ಕೋಬೇಕಾ? ಈ ರೀತಿಯಾಗಿ ಒಂದು ಎಕ್ಸ್ಪೋರ್ಟ್ ಪ್ರಮೋಟ್ ಮಾಡೋದು, ಆಮೇಲೆ ಎಕ್ಸ್ಪೋರ್ಟರ್ಸ್ಗೆ ಸರ್ಕಾರದಿಂದ ಒಂದು ಸಹಾಯದ ಚಿಂತನೆ ಮಾಡಿ ಅವರನ್ನ ಪ್ರೊಟೆಕ್ಟ್ ಮಾಡೋದು, ಮತ್ತು ಇನ್ನುಳಿದ ದೇಶಗಳಿಗೆ ಯಾವ್ಯಾವ ದೇಶಗಳಿಗೆ ಮಾರ್ಗ ಬದಲಾಯಿಸಿ ಹಂಚೋದು. ಸೊ ಈ ಎಲ್ಲ ಕಾರ್ಯಕ್ರಮಗಳನ್ನು ಚಿಂತನೆ ಮಾಡಲಿಕ್ಕೆ ಈ ಎಕ್ಸ್ಪೋರ್ಟಲ್ಲಿ ತೊಡಗಿರ್ತಕ್ಕಂಥ ಸಂಸ್ಥೆಗಳು, ಅಲ್ಲಿರ್ತಕ್ಕಂಥ ವಿದ್ವಾಂಸರು ಮತ್ತು ಎಲ್ಲ ಸಂಸ್ಥೆಗಳಲ್ಲಿ ಮತ್ತು ಈ ಎಂಟರ್ಪ್ರಿನರ್ಸನ್ನು ಕರೆದು ಈ ಒಂದು ದಿವಸದ ರಾಷ್ಟ್ರ ಮಟ್ಟದ ವಿಚಾರ ಸಂಕಿರಣವನ್ನು ನಾವು ಕೃಷಿ ತಂತ್ರಜ್ಞಾನ ಮೂಲಕ ಆಚರಿಸಿ ನಮ್ಮ ರಾಜ್ಯದ, ಯಾಕಂದರೆ Karnataka is also one of the important leading capital, ನಮ್ಮದು ಬಯೋಟೆಕ್ ಸ್ಟಾರ್ಟಪ್ ಐತಂತ ಎಕೋಸಿಸ್ಟಮ್ ಇರ್ತಕ್ಕಂಥ ರಾಜ್ಯ. ಆದ್ದರಿಂದ ಇಲ್ಲಿ ಎಲ್ಲ ತಂತ್ರಜ್ಞರನ್ನ ಸೇರಿಸಿ ಈ ಒಂದು ವಿಚಾರ ಸಂಕಿರಣದಲ್ಲಿ ನಮ್ಮ ರಾಜ್ಯಕ್ಕೆ ಹಾಗೂ ದೇಶಕ್ಕೆ ಯಾವ ರೀತಿಯ ಸಲಹೆಗಳನ್ನು ನಾವು ಕೃಷಿ ವೃತ್ತನ್ನು ಹೆಚ್ಚು ಮಾಡಲಿಕ್ಕೆ, ಸೆಕೆಂಡರಿ ಅಗ್ರಿಕಲ್ಚರ್ ಪ್ರಾಡಕ್ಟ್ ಹೆಚ್ಚು ಮಾಡಲಿಕ್ಕೆ, ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ ಹೆಚ್ಚು ಮಾಡಲಿಕ್ಕೆ ಇದೊಂದು ಕಾರ್ಯಕ್ರಮವನ್ನು ಆಯೋಜಿಸಿದೆ.
ಬೆಂಗಳೂರಿನ IAT ಕಾರ್ಯಸಮಿತಿಯ ಅಧ್ಯಕ್ಷರಾಗಿರುವ ಡಾಕ್ಟರ್ SV Yogananda ಅವರು ಕಾರ್ಯಕ್ರಮ ಆಯೋಜನೆಯ ಕುರಿತು ಮತ್ತಷ್ಟು ಮಾಹಿತಿಯನ್ನು ಒದಗಿಸಿದರು.
ದೇಶದ ವಿರುದ್ಧದ ನಿರ್ಬಂಧಗಳು ಅಮೆರಿಕ ಮತ್ತು ಭಾರತದ ನಡುವಿನ FTA ಒಪ್ಪಂದವನ್ನು ವಿಳಂಬಗೊಳಿಸಿದೆ. ಈ ಎಲ್ಲ ಕಾರಣಗಳಿಂದಾಗಿಯೇ ದೇಶದಲ್ಲಿ GST ದರಗಳನ್ನು ಇಳಿಸುವುದು, ನಮ್ಮ ದೇಶದ ಕೃಷಿ ರಫ್ತುಗಳನ್ನು ಇತರ ಏಷ್ಯನ್ ಮತ್ತು ಯುರೋಪಿಯನ್ ದೇಶಗಳ ಕಡೆ ಹೇಗೆ ಮಾರ್ಗ ಬದಲಿಸುವುದು ಹಾಗೂ ಡೈರಿ ಉತ್ಪನ್ನಗಳು ಮತ್ತು GMO ಬೆಳೆಗಳ ಆಮದಿನಿಂದ ಭಾರತೀಯ ಕೃಷಿ ವ್ಯವಹಾರವನ್ನು ಹೇಗೆ ರಕ್ಷಿಸುವುದು ಎಂಬುದರ ಕುರಿತು ಚರ್ಚಿಸಲು ಕೃಷಿ ತಂತ್ರಜ್ಞರ ಸಂಸ್ಥೆ ಕಪೆಕ್ ಜೊತೆಗೂಡಿ ಬೆಂಗಳೂರು ಇಲ್ಲಿ ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸಿರುತ್ತೇವೆ.
ಬೆಂಗಳೂರಿನ ಕೆಪೆಕ್ನ ಪ್ರಧಾನ ವ್ಯವಸ್ಥಾಪಕ ನಿರ್ದೇಶಕರಾದ ಶಿವಪ್ರಕಾಶ್ ಅವರು ಮಾತನಾಡಿ, ನಮ್ಮ ಕರ್ನಾಟಕದಿಂದಲೇ ಸಾಕಷ್ಟು ಕೃಷಿ ಉತ್ಪನ್ನಗಳು ವಿದೇಶಗಳಿಗೆ ರಫ್ತುಗೊಳ್ಳುತ್ತಿವೆ. ಆದರೆ ಅವುಗಳಿಗೆ ವಿಧಿಸುತ್ತಿರುವ ಹೆಚ್ಚುವರಿ ಕಸ್ಟಮ್ಸ್ ಶುಲ್ಕಗಳ ಬಗ್ಗೆ ಮಾತನಾಡಲು ಹಿಂಜರಿಯುತ್ತಿದ್ದೇವೆ. ಇದರಿಂದ ರೈತರಿಗಷ್ಟೇ ಅಲ್ಲ, ಆರ್ಥಿಕತೆಯ ಮೇಲೂ ಪರಿಣಾಮ ಬೀರುತ್ತಿದೆ. ಹಾಗಾಗಿ ಕೃಷಿ ಉತ್ಪನ್ನಗಳ ಮೇಲೆ ಹೇರಲಾಗಿರುವ ಕಸ್ಟಮ್ ಶುಲ್ಕಗಳ ಬಗ್ಗೆ ಚರ್ಚಿಸುವ ಅಗತ್ಯವಿದೆ ಎಂದರು.
PMFME scheme ಇದು ಏನನ್ಸುತ್ತೆ, ಈಗ ರೈತರು ಬೆಳೆಗೆ ಡೈರೆಕ್ಟಾಗಿ ಮಾರುಕಟ್ಟೆಗೆ ಮಾರಿದಾಗ ಅಲ್ಲಿ ರೇಟು ಅವ್ರದ್ದು ಒಂದು ತಕ್ಕ ಮಟ್ಟಕ್ಕೆ ಸಿಗುತ್ತೆ. ಅದೇ ರೈತರು ಬೆಳೆಯನ್ನು ಬಂದು ಮೌಲ್ಯವರ್ಧನೆ ಮಾಡಿ, ಅಂದರೆ ಮೈಕ್ರೋ ಫುಡ್ ಪ್ರೊಸೆಸರ್ ಇರ್ತಾರಲ್ಲ, ಅವರು ಅದನ್ನು ಪ್ರೋಸೆಸಿಂಗ್ ಮಾಡಿ ಅದನ್ನೇ ಆಹಾರ ಸಂಸ್ಕರಣೆ ಅನ್ನೋದು. ಆ ಸಂಸ್ಕರಣೆ ಮಾಡಿದಾಗ ರೈತರ ಬೆಳೆಗೆ ಒಳ್ಳೆ ಬೆಲೆ ಸಿಗುತ್ತೆ. ಅದು ಹಾಗೆ ಫ್ಲೋ ಬ್ಯಾಕ್ ಆಗುತ್ತೆ. ಫ್ಲೋ ಔಟ್ ಆಗೋದು ಅಂದ್ರೆ ಫ್ಲೋ ಬ್ಯಾಕ್ ಆಗೋದು. ಇವಾಗ ಬೇಳೆ ತೊಗರಿನ ಮಾರ್ಕೆಟಿಗೆ ಮಾರಿದ್ರೆ ಒಂದು ರೇಟ್ ಇರ್ತದೆ. ಅದೇ ಅದನ್ನು ಬೇಳೆ ಮಾಡಿ ಮಾರಿದ್ರೆ ಒಂದು ರೇಟು, ಬ್ಯಾಗಲ್ಲಿ ಕಟ್ಟಿ ಮಾರಿದಾಗ. ಅದೇ ಬ್ಯಾಗ್ ಬದಲ ಪ್ಯಾಕೇಜಿಂಗ್ ಮಾಡಿ ಬ್ರ್ಯಾಂಡಿಂಗ್ ಮಾಡಿ ಮಾರಿದ್ರೆ ಮೌಲ್ಯವರ್ಧನೆ ಜಾಸ್ತಿ ಆಗುತ್ತೆ. ಅದು ಒಂದು ಸಪ್ಲೈ ಚೈನ್ ಕ್ರಿಯೇಟ್ ಆಗುತ್ತೆ. ಈ ಕೆಲಸ ಮಾಡಲಿಕ್ಕೆ ರಾ ಬೆಳೆನ ಪ್ರೋಸೆಸ್ ಮಾಡಿ ಸಂಸ್ಕರಣೆ ಮಾಡಿ ಮಾಡಲಿಕ್ಕೆ ನಮ್ಮ PMFME ಯೋಜನೆಯಲ್ಲಿರುವಂಥ ಸ್ಕೀಮು ಮುಂದೆ ಬಂದು 15 ಲಕ್ಷದವರೆಗೆ ಆ ಒಂದು ಘಟಕಕ್ಕೆ ಸಬ್ಸಿಡಿ ಅಂತ ಕೊಡುತ್ತೆ, link to 50% bank loan.
Bengaluru ಕೆಪೆಕ್ನ ಪ್ರಧಾನ ವ್ಯವಸ್ಥಾಪಕರಾದ ಶಿವಕುಮಾರ್ ಕಸ್ಟಮ್ ಶುಲ್ಕದ ಬಗೆಗಿನ ಮತ್ತೊಂದು ದೃಷ್ಟಿಕೋನವನ್ನು ತೆರೆದಿಟ್ಟು, ಕೃಷಿ ಮೇಲೆ ಹೆಚ್ಚಿಸಲಾಗಿರುವ ಶುಲ್ಕಗಳು ರಫ್ತಿನ ಸಮಯದಲ್ಲಿ ರಫ್ತುದಾರರಿಗೆ ಹೊರೆಯಾಗಬಹುದೇ ವಿನಃ ಕೃಷಿ ಉತ್ಪನ್ನಗಳಲ್ಲಿ ತೊಡಗಿಕೊಂಡಿರುವವರ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲವೆಂದರು.
Karnataka Agri Business Development Corporation is an SPV of KEPEC. ಇದು ಎಕ್ಸ್ಪೋರ್ಟ್ ರಿಲೇಟೆಡ್ ಆಕ್ಟಿವಿಟೀಸ್ಗೆ ಒತ್ತು ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಈ ಸಂಸ್ಥೆಯನ್ನು ಹುಟ್ಟು ಹಾಕಿದ್ದಾರೆ ಕರ್ನಾಟಕ ಸರ್ಕಾರ. ಅದರ ವತಿಯಿಂದ AB. Patil sir ಬಂದು US tariffs ಬಗ್ಗೆ ಒಂದು ಇಂಪ್ಯಾಕ್ಟನ್ನು ಅಸೆಸ್ ಮಾಡೋದಕ್ಕೆ ಮತ್ತು ಇಂಪ್ಯಾಕ್ಟು ನಮ್ಮ ರಫ್ತುದಾರರಿಗೆ ಯಾವ ರೀತಿ ಆಗ್ತದೆ ಅನ್ನೋದ್ರ ಬಗ್ಗೆ ಒಂದು ವಿಚಾರ ಸಂಕಿರಣವನ್ನು, ಬ್ರೈನ್ ಸ್ಟಾರ್ಮಿಂಗ್ ಸೆಷನ್ನ ನಡೆಸ್ಕೊಡ್ಬೇಕು ಅಂತ ಕೇಳಿಕೊಂಡಾಗ ನಾವು ಒಟ್ಟಾಗಿ ಮಾಡೋಣ ಸರ್, ಖಂಡಿತವಾಗ್ಲೂ ಒಳ್ಳೆ ವಿಷಯವನ್ನು ತಾವು ಪ್ರಸ್ತಾಪ ಮಾಡಿದ್ದೀರಿ ಅಂತೇಳಿ ಜೊತೆಗೂಡಿ ಈ ಕಾರ್ಯಕ್ರಮವನ್ನು ಆಯೋಜಕ್ಕೆ ನಾವು ಪ್ರಯತ್ನ ಮಾಡಿದ್ದೀವಿ. ಒಂದು ಇಲ್ಲಿ ನಮಗೆ ಕಂಡುಬರೋದು ಅಂದರೆ, ಈಗಾಗಲೇ ಅಮೆರಿಕಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾ ಇರುವಂಥ ಹಲವು ಎಕ್ಸ್ಪೋರ್ಟರ್ಸ್ ಇಲ್ಲಿ ಬಂದಾರೆ. ಅವ್ರಿಗೆ ಬಹುಶಃ ಇಲ್ಲಿ ಪಾಠ ಮಾಡೋರ್ಗಿಂತ ಹೆಚ್ಚಿನ ಅರಿವು ಅವ್ರಿಗೆ ಆಗಿರುತ್ತೆ. ಆ ಕಾರಣಕ್ಕಾಗಿ ಒಬ್ಬರ ಎಕ್ಸ್ಪೋರ್ಟರ್ನು ಕೂಡ ಈ ಸ್ಪೀಚ್ಗೆ, ಇವತ್ತಿನ ಟೆಕ್ನಿಕಲ್ ಸೆಷನ್ಗೆ ಎಕ್ಸ್ಪೋರ್ಟರ್ಗೆ ಯಾವ ರೀತಿ ಆಗ್ತಾ ಇದೆ ಅನ್ನೋದನ್ನು ಹೇಳ್ಕೊಡೋದಕ್ಕೂ ಕೂಡ ಅವ್ರನ್ನೂ ಕೂಡ ಅವ್ರನ್ನ ಸೇರಿಸ್ಕೊಂಡಿದ್ವಿ. ಸೊ ಒಂದು ಈ ಇಂಪ್ಯಾಕ್ಟ್ ಬೇರೆ ಬೇರೆ ರೀತಿಯಲ್ಲಿ ಆಗ್ತದೆ, ಬೇರೆ ಬೇರೆ ಡೈವರ್ಸಿಫಿಕೇಶನ್ ಮಾಡೋಕ್ಕೆ ಅವಕಾಶಗಳಿದಾವೆ, ಇವೆಲ್ಲನೂ ಹೇಳ್ತೀವಲ್ಲ. ಅದ್ರ ಜೊತೆಗೆ it's natural course. I think another 6 months everything will get solved. ಯಾಕೆ ಅಂದರೆ ಅಮೆರಿಕದಲ್ಲಿರೋ ಅಮೆರಿಕನ್ಸ್ ಏನು ನಮ್ಮ ಫುಡ್ ತಿಂತ ಇಲ್ಲ, ನಮ್ಮ ಇಂಡಿಯನ್ಸ್ ಇರೋರೇ ಅಲ್ಲಿ ಅಮೆರಿಕದಲ್ಲಿ ಕೂತ್ಕೊಂಡು ನಮ್ಮ ಫುಡ್ಡನ್ನು ತಿಂತಾ ಇರೋರು. ಸೊ ಅವ್ರಿಗೆ ನಮ್ಮ ಆಹಾರದ ಪದ್ಧತಿಗಳ ರುಚಿಗಳನ್ನು ಅವ್ರು ಕಂಡುಕೊಂಡಿದ್ದಾರೆ. ಏನೂ ಆಗಲಿಲ್ಲ ಅಂದರೆ ಕೊನೆಗೆ ನಮ್ಮ ದೇಶದಿಂದ ಬಾಣಂತನ ಮಾಡಕ್ಕೆ ಹೋಗ್ತಾರಲ್ಲ, ಅವರೇ ಎಲ್ಲ ಫುಡ್ಸನ್ನು ತೊಗೊಂಡೋಗ್ತಾರೆ. ಬಟ್ ಎಕ್ಸ್ಪೋರ್ಟ್ ಅರ್ನಿಂಗ್ ಆಗಲ್ಲ, ಡೊಮೆಸ್ಟಿಕ್ ಮಾರ್ಕೆಟಲ್ಲಿ ಪರ್ಚೇಸ್ ಮಾಡಿರ್ತಾರೆ ಅಷ್ಟೇ. ಅಂದರೆ ಪ್ರೊಡ್ಯೂಸರ್ಸ್ಗೆ, ಪ್ರಾಸೆಸರ್ಸ್ಗೆ ಏನಿದೆ ಖಂಡಿತವಾಗ್ಲೂ ನಿಮ್ಗೆ ಯಾವ ಹೊಡೆತನೂ ಇಲ್ಲ. Only for the exporters, export ಅರ್ನಿಂಗಿಗೆ ಮಾತ್ರ ತೊಂದರೆ ಆಗ್ಬೋದೇ ಹೊರತು consumption I don't think it will reduce. In any other form definitely it will be done. ಒಂದು. ಎರಡನೇದು, ಆಲ್ಟರ್ನೇಟ್ ಅಪರ್ಚುನಿಟೀಸ್ ಏನು ಡಿಫ್ರೆಂಟ್ ಕಂಟ್ರೀಸ್ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೀವಿ. It's Yes, there is an advantage of exploring the other markets. At the same time, distance matters. So ಆ ಕಾರಣಕ್ಕಾಗಿ ಕೆಲವು ಸಲ ಕಾಂಪಿಟೇಟಿವ್ ಪ್ರೈಸ್ ಕಾಂಪಿಟೇಷನ್ ನಮಗೆ ಹೋಗ್ತದೆ. ಕೆಲವು ಕಮಾಡಿಟೀಸಲ್ಲಿ ಆಫ್ರಿಕನ್ ಕಂಟ್ರೀಸಿಂದ ಸಾಕಷ್ಟು ಲೆಸರ್ ಪ್ರೈಸಲ್ಲಿ ಸಿಗೋದ್ರಿಂದ ಆ ಕಂಟ್ರೀಸ್ ಜೊತೆಗೆ ನಾವು ಏನು ಕಾಂಪೀಟ್ ಮಾಡೋದು ಕಷ್ಟ ಆಗ್ಬೋದು ಒಂದು. ಎರಡನೇದು, ಅದ್ರ ಜೊತೆಗೆ ನಮ್ಮಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟೀಸ್ನ ಖಂಡಿತವಾಗ್ಲೂ ನಾವು ಇಂಪ್ರೂವ್ ಮಾಡ್ಕೋಬೇಕಾಗ್ತದೆ. ಅದ್ರ ಮತ್ತೆ ಸರ್ಕಾರ ಕೂಡ ಈ ಹಂತದಲ್ಲಿ ಈ ಎಕ್ಸ್ಪೋರ್ಟರ್ಸಿಗೆ ಇನ್ಸೆಂಟಿವ್ಸ್ ಕೊಡೋದ್ರ ಮುಖಾಂತರ ಕೈ ಹಿಡಿಬೇಕಾಗ್ತದೆ. ಇದನ್ನೆಲ್ಲವನ್ನು ಗಮನದಲ್ಲಿಟ್ಕೊಂಡು ಕೆಲವು ಶಿಫಾರಸುಗಳನ್ನ ಈ ಸಮಾವೇಶದಿಂದ ಆಯ್ದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಕೊಡೋದಾದರೆ ಖಂಡಿತವಾಗ್ಲೂ ಅದು ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಾಯ ಆಗ್ತದೆ.
ಬೆಂಗಳೂರಿನ ಎಫ್ಕೆಸಿಸಿಎಲ್ನ ಅಧ್ಯಕ್ಷರಾಗಿರುವ ಎಂಜಿ ಬಾಲಕೃಷ್ಣ ಅವರು ಕೃಷಿ ಉತ್ಪನ್ನಗಳ ಮೇಲೆ ಹೇರಲಾಗಿರುವ ಕಸ್ಟಮ್ ಶುಲ್ಕಗಳ ಸರಿತಪ್ಪುಗಳ ಕುರಿತು ಪ್ರಶ್ನೆಗಳನ್ನು ಸಭಿಕರ ಮುಂದಿಟ್ಟರು.
ಮೊದಲನೇ ಪ್ರಶ್ನೆ, ಈ ಟ್ರಂಪ್ ಸಾಹೇಬರು ಏನ್ ಹೇಳ್ತಾ ಇದ್ದಾರೆ, ಇದೆಲ್ಲ ಆಗ ಮಾತಾ? ಅದು ಉತ್ತರ ಬೇಡ, ಪ್ರಶ್ನೆ ಅಷ್ಟೇ. ಅಲ್ಲ, ಅದಕ್ಕೆ ಹೇಳೋದು, ಇದು ನಿಜವಾಗ್ಲೂ ಆಗುತ್ತಾ ಇದು 50%? ಮತ್ತೆ ಈ ಟ್ಯಾರಿಫ್ ಅಂತ ಇದೆಯಲ್ಲ, ಹೂ ಪೇಸ್ ಟ್ಯಾರಿಫ್? ಯಾರು ಕೊಡ್ತಾರೆ ಈ ಟ್ಯಾರಿಫ್? ಯಾರು ಕಟ್ತಾರೆ ಈ ಟ್ಯಾರಿಫ್? ಫೈನಲಿ ಎಫೆಕ್ಟಿವ್ಲಿ ಯಾರು ಕಟ್ತಾರೆ? ಡಾಲರ್ 87 88 ಮೇಲೆ ಕೆಳಗೆ ಹೋಗ್ತಾ ಇದೆ. ಡಾಲರ್ ನಿಮ್ ಲೆಕ್ಕದಲ್ಲಿ, ಎಕ್ಸ್ಪೋರ್ಟರ್ಸ್ ಲೆಕ್ಕದಲ್ಲಿ ಯಾವಾಗ್ಲೂ ಬೇಕು ಅವ್ರಿಗೆ 90 ಆಗಬೇಕು, 92 ಆಗಲಿ ಅಂತ ಆಸೆ ಆಯ್ತೆ. ಆದ್ರೆ ಟ್ರಂಪ್ ಅವ್ರಿಗೆ ಅದು ಬೇಕಾಗಿಲ್ಲ. ಟ್ರಂಪ್ ಅವ್ರಿಗೆ ಆಯ್ತಾ, ನಮ್ಮ ರುಪಿ ಡಾಲರ್ಗೆ 88, 90, 92, 95 ಆಗೋದು ಬೇಕಾಗಿಲ್ಲ ಅವ್ರಿಗೆ. ಅವ್ರಿಗೆ ಬೇಕಾಗಿದೆ 75, 78 ಆ ಥರ. ನೀವು ಎಕ್ಸ್ಪೋರ್ಟ್ ಅವರು ಅಥವಾ ಎಕ್ಸ್ಪೋರ್ಟ್ ಕನೆಕ್ಟೆಡ್ ಮತ್ತೆ ಆರ್ಗನೈಸೇಷನ್, ಪ್ರಮೋಷನ್ ಆರ್ಗನೈಸೇಷನ್ಗಳು ಇದಾವೆ. ನಿಮ್ಗೆ ಏನ್ ಬೇಕಾಗಿದೆ? ನಮ್ಗೆ ಏನ್ ಬೇಕಾಗಿದೆ? ನಿಮ್ಗಲ್ಲ, ನಮ್ಗೆ ಏನ್ ಬೇಕಾಗಿದೆ? ನಮ್ಗೆ 90 ಬೇಕಾ ಅಥವಾ 85 ಬೇಕಾ? ಕೆಳಗೆ ಬರ್ಬೇಕಾ, ಮೇಲೋಗ್ಬೇಕಾ? ಇದೊಂದು ಪ್ರಶ್ನೆ ಆಯ್ತಾ. ಹೀಗೆ ಹಲವಾರು ಪ್ರಶ್ನೆ ಬರುತ್ತೆ ಆಯ್ತಾ. ಮತ್ತೆ ಕೆಲವ್ರು ಹೇಳ್ತಾರೆ ಅಮೆರಿಕ ಯಾಕಪ್ಪ ಪ್ರಾಬ್ಲಮ್ ಅಂತ ಹೇಳಿದ್ರೆ ಹೈಲಿ ಇಂಡೆಟೆಡ್ ಅಂತ ಹೇಳ್ತಾರೆ ಅಲ್ವೇ? ಹೈಲಿ ಇಂಡೆಟೆಡ್, ಸಾಲ ತಗೊಂಡ್ಬಿಟ್ಟಿದ್ದಾರೆ ಸಿಕ್ಕಾಪಟ್ಟೆ. ಸಾಲವನ್ನು ಕೊಂಬಾಗ ಆಲೋಗರುಂಡಂತೆ, ಸಾಲಿಗರು ಬಂದು ಸೆಳೆವಾಗ ಕಿಬ್ಬದಿಯ ಕೀಲು. ಈ ಏನಾದ್ರು ಪರಿಸ್ಥಿತಿಲಿ ಅವ್ರು ಇದಾರಾ ಟ್ರಂಪ್ ಸಾಹೇಬರು? ಇದು ಇನ್ನೊಂದು ಪ್ರಶ್ನೆ. ಸಾಲದ ಹೊರೆ ಹೊತ್ಕೊಂಡು ಏನೂ ಮಾಡದೇ ಇರೋ ಸ್ಥಿತಿಲಿ ಅವ್ರು ಇದಾರಾ? ಅದು ನನ್ನ ಒಂದು ಪ್ರಶ್ನೆ. ಉತ್ತರ ನಾನು ಆಮೇಲೆ ಹೇಳೋದಿದ್ದೀನಿ. ಆದ್ರೆ ನಿಮ್ಮ ಅಭಿಪ್ರಾಯ ಏನು? ಸಾಲದಲ್ಲಿ ಸಿಕ್ಬಿಟ್ಟಿದ್ದಾರೆ ಅವರು. ಆದ್ರೆ ಇಷ್ಟೆಲ್ಲ ಹುಚ್ಚಾಟ ಯಾಕೆ? ಪ್ರಪಂಚದಲ್ಲಿ ಎಷ್ಟು ಅನ್ಸರ್ಟನಿಟಿ. ನಮ್ಮ ಇಡೀ ಈ ಕಾರ್ಯಾಗಾರದ ಒಂದು ಟ್ರಿಗರ್ರೇ ಟ್ರಂಪ್ ಸಾಹೇಬರು ಇಲ್ವಾ? ಇಲ್ಲ ಅಂದ್ರೆ ಬಹುಶಃ ಈ ಕಾರ್ಯಾಗಾರ ಆಗ್ತಾ ಇತ್ತ ಗೊತ್ತಿಲ್ಲ, ಪಾಟೀಲ್ ಹೇಳಿ ಅವ್ರ ಭಾಷಣದಲ್ಲಿ ನನಗೆ ಗೊತ್ತಿಲ್ಲ.
ಅದಕ್ಕೆ ನಿಮಗೆ ಟ್ಯಾಂಟ್ರಮ್ಸ್ ಆಫ್ ಟ್ರಂಪ್ ಅಂತಾನೆ ಬರ್ತದೆ.
ಅದೇ ನೋಡಿ, ಟ್ಯಾಂಟ್ರಮ್ ಯಾಕೆ ಇಷ್ಟು ಟ್ಯಾಂಟ್ರಮ್ ಮಾಡ್ತಾ ಇದ್ದಾರೆ? ಕೆಲವು ಸಲ ನಾವು ಅವ್ರಿಗೆ ಟ್ರಂಪ್ ಭಾಗವತರು ಅಂತ ಕರಿತೀವಿ. ನಮ್ ಟ್ರಂಪ್ ಭಾಗವತರು ಯಾಕೆ ಇಷ್ಟು ಟ್ಯಾಂಟ್ರಮ್ ಮಾಡ್ತಾ ಇದ್ದಾರೆ? ಅವ್ರಿಗೆ ಬೇರೇನು ರೂಟ್ ಇಲ್ವಾ?
ಟ್ಯಾರಿಫ್ ಒಂದೇನೆ ಅವ್ರಿಗೆ ರೆವಿನ್ಯೂ ಬೇಕಾ? ಟ್ಯಾರಿಫಲ್ಲಿ ಬರೋ ಇನ್ಕಮ್ ಏನಿದೆ ಅದೊಂದೇನೆ ಈಗ? ಅದು ಈ ಬೇರೆ ಏನು ಚಾಯ್ಸ್ ಇದೆ, ಏನು ಮಾಡ್ಬೋದಿತ್ತು ಅವರು? 50% ಬದಲು 10%, 12%, 8% ಅಂತ ಅನ್ಕೊಂಡು ಮಾಡ್ಕೊಂಡಿದ್ರೆ ಬಹುಶಃ ಕೊಡ್ತಾ ಇದ್ರೇನೋ ಯಾರೋ ಈ ರೀತಿಯ ಸರ್ಕಾರ, ಆಯ್ತಾ? ಈಗ ಜಗಳ ಆಗಿದೆ, ಎಷ್ಟೊಂದೆಲ್ಲ ನಾಟಕ ಐತೆ, ಪರ್ಸೆಪ್ಷನ್ನು ಐತೆ. ಮೊದಲು ನಮ್ಮ ಇಂಡಿಯಾದಲ್ಲಿ ಕಮ್ಯುನಿಸ್ಟ್ರು ಅಂತ ಹೇಳಿದ್ರೆ ನಮ್ಮ ರಷ್ಯಾ, ಚೈನಾ ಅಂತ ಅನ್ಕೊಳ್ಳೋರು. ಇವಾಗ BJP ಅವರು ನಾವು ಕಮ್ಯುನಿಸ್ಟ್ರಿಂದ ನಾವು ಕಮ್ಯುನಿಸ್ಟ್ರ ಜೊತೆಗೆ ಸೇರ್ಕೊಂಡು ನಾವು ವ್ಯವಹಾರ ಮಾಡ್ತೀವಿ ಅಂತ ಪ್ರಪಂಚದಲ್ಲಿ ಹೇಳೋವಷ್ಟು ಬದಿಗೆ ಬಂದ್ಬಿಟ್ಟಿದೆ ಈಗ, ಹೌದಲ್ವಾ? ಸೊ ಹಾಗಾಗಿ ಈ ರೀತಿಯ ಪ್ರಶ್ನೆಗಳೆಲ್ಲ ಬರ್ತಾ ಇದ್ದಾವೆ. ಇಷ್ಟಕ್ಕೆ ನಿಲ್ಲಿಸ್ತೀನಿ ನಾನು, 2 ನಿಮಿಷ ಆಯ್ತು.
ಕೃಷಿ ರಫ್ತಿನ ಸ್ಪರ್ಧಾತ್ಮಕತೆಯನ್ನು ಹೆಚ್ಚಿಸುವ ತಂತ್ರಗಳನ್ನು ಚರ್ಚಿಸಲು ಆಯೋಜನೆಗೊಂಡಿದ್ದ ಮುಕ್ತ ವ್ಯಾಪಾರ ಒಪ್ಪಂದ ದೇಶದ ಕೃಷಿ ವಹಿವಾಟಿನ ಹಿತಾಸಕ್ತಿ ರಕ್ಷಣೆ ಕುರಿತ ವಿಚಾರ ಸಂಕಿರಣ ಯಶಸ್ವಿಯಾಗಿ ನಡೆಯಿತು.
ನೀನು ಮರಳಿಪು
ಲೇ ಮಣಿ ತಿನ್ನಾಲೆ, ಲೇ ಮಣಿ ತಿನ್ನಾಲೆ,
ಚಿನ್ನದ ತೆನುಕುದುರೆ.
ಬೆಳ್ಳಿಯ ಮೈಬೀಗ ಸೂಜಿನ ಪೋರೆಯಲ್ಲಿ.